ಇಲ್ಲಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅಲ್ಲ, ಈ ಅಭ್ಯರ್ಥಿ ಕಾರ್ಯಕರ್ತ. ಆ ನಿಟ್ಟಿನಲ್ಲಿ ಒಳ್ಳೆಯ ಗೆಲುವನ್ನು ಸಾಧಿಸಿದೆ.
ಬಂಡಾಯ ಇದೆ.
ನಮ್ಮ ರಘುಪತಿ ಭಟ್ರು ಬಹಳ ಹಿರಿಯರು, ಅವ್ರ ಬಗ್ಗೆ ಗೌರವ ಇದೆ. ಬಟ್ ಪಕ್ಷದ ನಿಲುವಿನಂತೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವ ನಿಟ್ಟಿನಲ್ಲಿ ಬೆಳೆದಂತ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರು ಎಂದಿಗೂ ಬದಲಾಗುವುದಿಲ್ಲ. ಹಾಗಾಗಿ ಅವರ ಅವರ ಗೌರವ, ಅವ್ರಿಗೆ ಗೌರವ ಇದೆ. ಹಿರಿಯರು ಅವ್ರಿಗೆ ಈಗಲೂ ಕೂಡ ಅವ್ರನ್ನ ಮಾತಾಡ್ತಿದ್ರೆ ಒಳ್ಳೆಯದಾಗ್ತದೆ ಅಂತ ಆಶಾಭಾವನೆ ಇದೆ ನನಗೆ.
ರಘುಪತಿ ಭಟ್ರು ನೇರ ನೇರವಾಗಿ ಆರೋಪ ಮಾಡ್ತಾರೆ, ಬಕೆಟ್ ಹಿಡಿದವರಿಗೆ ಬಿಜೆಪಿ ಈಗ ಟಿಕೆಟ್ ಕೊಡ್ತಾ ಇದೆ, ನೀವು ಬಕೆಟ್ ಹಿಡಿದಿದ್ದೀರಾ?
10ನೇ ವಯಸ್ಸಿನಿಂದ ನಾನು RSSನ ಸ್ವಯಂ ಸೇವಕ, ಸ್ವಯಂ ಶಾಖೆಯ ಸ್ವಯಂ ಸೇವಕ, ಬಸವೇಶ್ವರ ಶಾಖೆಯ ಸ್ವಯಂ ಸೇವಕ. 7ನೇ ತರಗತಿಯಲ್ಲಿ ನಾನು ITC ಮುಗಿಸಿದ್ದೇನೆ. OTCನ 30 ವರ್ಷದಿಂದ 1994ರಲ್ಲಿ ಮುಗಿಸಿದ್ದೇನೆ. ಬಟ್ ರಘುಪತಿ ಭಟ್ರು OTC ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದ್ರ ನಂತರ MBBS MD ಆದ್ಮೇಲೆ ಕೂಡ ಈಗಲೂ ಮಿಲನ ಶಾಖೆ, ಪ್ರತಿ ಗುರುವಾರ ಮಿಲನ ಶಾಖೆಗೆ ಹೋಗ್ತಾನೆ. ಸಂಘಟನೆಯ ಅನಿವಾರ್ಯ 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 ಜವಾಬ್ದಾರಿಗಳನ್ನ ಹೊತ್ತಿದ್ದೇನೆ. ನಾನು ಬಿಜೆಪಿಗೆ ಬರೋದಕ್ಕಿಂತ ಮುಂಚೆ ಸಂಘದ ವಿಕಾಸ ಟ್ರಸ್ಟ್ನ ಒಬ್ಬ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೇನೆ. ನನ್ನ ಉಸಿರು ಇರುವವರೆಗೂ ನಾನು ಸಾಮಾನ್ಯ ಸ್ವಯಂ ಸೇವಕ, ನಾನು ಕೊನೆಯ ಉಸಿರುವರೆಗೂ ಸಾಮಾನ್ಯ ಸ್ವಯಂ ಸೇವಕ. ಅವರು ಆರೋಪ ಮಾಡಿದರೆ ನಾನು ಕಾಂಗ್ರೆಸ್ಸಿಂದ ಬಂದಿದ್ದೇನೆ ಅಂತ, ಅದು ಅವರಿಗೆ ಮಾಹಿತಿಯ ಕೊರತೆ ಇದೆ. ಹಾಗೆ ಮತ್ತೆ ನಾನು ಅವರನ್ನ ಮಾತಾಡಿಸಲಿಲ್ಲ ಅಂತಾನೂ ಕೂಡ ಮೀಡಿಯಾದಲ್ಲಿ ಹೇಳಿದ್ದಾರೆ. ನಾನು ಮತ್ತೆ ನಮ್ಮ MLC ಆದ ಅರುಣ್ ಅವರು ಅವರ ಮನೆಗೆ ಹೋಗಿದ್ದೇವೆ. ಉಡುಪಿಯ ದೊಡ್ಡ ಬಂಗಲೆಯ ಮನೆಗೆ ಹೋಗಿ ಹೊರಗಡೆ ನಿಂತಾಗ ಅಲ್ಲಿಯ ಸೆಕ್ಯೂರಿಟಿಗೆ ನಾನು ಮಾತಾಡಿದಾಗ, ಅಭಿ ಬಾರ್ ಬಾರೇ ಅಮ್ಮ ನೈ, ನಾನು ಹೇಳಿದೆ, ನಾನು ನಮ್ಮ MLC ಅವರು ಬಂದಿದ್ದಾರೆ, ಡಾಕ್ಟರ್ ಧನಂಜಯ ಸರ್ಜಿ ಅವರು ಬಂದಿದ್ದಾರೆ, ದಯವಿಟ್ಟು ಮಾತಾಡಬೇಕು ಅಂತ. ಅವರಿಗೆ ಅನುವು ಮಾಡಿಕೊಳ್ಳಿಲ್ಲ. ನಾನು ಅಲ್ಲಿಂದ ಎರಡು ಫೋನ್ ಮಾಡಿದೆ. ಅರುಣ್ ಸರ್ ಅವರು ಕೂಡ, MLC ಆದ ಅರುಣ್ ಸರ್ ಅವರು ಅವ್ರಿಗೆ ಫೋನ್ ಮಾಡಿದ್ರು, ಅವರು ಸ್ಪಂದನೆ ಮಾಡಲಿಲ್ಲ. ಆ ನಿಟ್ಟಿನಲ್ಲಿ ಅವರ ಆರೋಪಗಳೆಲ್ಲ ಸುಳ್ಳು. ಅದು ಅವರ ನಾನು ಅವರ ಹಿರಿಯರು, ಅವರಿಗೆ ಗೌರವ ಇದೆ.
ಸರಿ, ಅವ್ರು ಹೇಳ್ತಾ ಇರೋದು ಸರ್, ನಿನ್ನೆ ಮೊನ್ನೆ ಬಂದವರಿಗೆಲ್ಲ ಟಿಕೆಟ್ ಕೊಡುವ ಪರಿಸ್ಥಿತಿ ಬಂದಿದೆ ಬಿಜೆಪಿ ಎಲ್ಲ ಅನ್ನೋ ಆರೋಪಗಳೆಲ್ಲ ಮಾಡ್ತಾ ಇದ್ದಾರೆ.
ನಾನು 10ನೇ ವಯಸ್ಸಿನಿಂದ RSSನ ಸ್ವಯಂ ಸೇವಕ, ಸಂಘಟನೆಯ ನಿಷ್ಠಾವಂತ ಸ್ವಯಂ ಸೇವಕ. ನಾನು ಅವಾಗಲೇ ಹೇಳಿದೆ, ನಾನು ಅವಾಗಲೂ ಸ್ವಯಂ ಸೇವಕ, ಈಗಲೂ ಸ್ವಯಂ ಸೇವಕ, ನನ್ನ ಕೊನೆಯ ಉಸಿರುವರೆಗೂ ಸ್ವಯಂ ಸೇವಕ. ಪಕ್ಷದಲ್ಲಿ ಹಿರಿಯರು ಡಿಸೈಡ್ ಮಾಡಿ ಅವಕಾಶ ಮಾಡಿಕೊಟ್ಟಕ್ಕೆ ನನಗೆ ಅವಕಾಶ ಮಾಡಿದ್ದಾರೆ. ನಮಗೆ ನಿಷ್ಠೆಯಿಂದ ನನ್ನ ಆರೋಗ್ಯ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಿದ್ದೇನೆ, ಹಾಗೆಯೇ ನನ್ನ ಸಾಮಾಜಿಕ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆಯನ್ನ ಸಲ್ಲಿಸಿದ್ದೇನೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ನನಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಹಿರಿಯರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ಡಾಕ್ಟರ್ ಧನಂಜಯ ಸರ್ಜಿ ಅವರು ಈ ಭಾಗದಲ್ಲಿ ಪರಿಚಯವೇ ಇಲ್ಲ ಅನ್ನುವಂತಹ ಮಾತುಗಳೆಲ್ಲ ಕೇಳಿ ಬರ್ತಾ ಇದೆ.
ಈ ಭಾಗದಲ್ಲಿ ನಾನು ಪುತ್ತೂರಲ್ಲಿ, ವಿಟ್ಲದಲ್ಲಿ ನನ್ನ ಓದಿದ್ದು ಅಳಿಕೆ ಶ್ರೀ ಸತ್ಯಸಾಯಿ ಅಳಿಕೆ ಇನ್ಸ್ಟಿಟ್ಯೂಟ್ ಅಲ್ಲಿ. ನನ್ನ MD degree ಏನಾಗಿದ್ದು ಮಣಿಪಾಲಲ್ಲಿ.
ಇದು ಕ್ಷೇತ್ರ ಒಂದು. ನಾನೊಬ್ಬ ಭಾರತೀಯ, ನಾನೊಬ್ಬ ಕರ್ನಾಟಕದ ಕನ್ನಡಿಗ. ನಾನು ಈ ಕ್ಷೇತ್ರ ಎಲ್ಲ ಒಂದೇ. ಸೊ ಹಾಗಾಗಿ ಈ ಕ್ಷೇತ್ರ ಬಹಳ ಅದ್ಭುತವಾದ ಕ್ಷೇತ್ರ, ಅಭಿವೃದ್ಧಿ ಹೊಂದಿರುವಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪದವೀಧರರು ಇರುವಂತಹ ಕ್ಷೇತ್ರ. ಆ ನಿಟ್ಟಿನಲ್ಲಿ ಇವತ್ತು SLC results ನೋಡಿ, ಉಡುಪಿ ಫಸ್ಟ್ ಇದೆ, ಮಂಗಳೂರು ಸೆಕೆಂಡ್ ಇದೆ, ಶಿವಮೊಗ್ಗ ಥರ್ಡ್ ಇದೆ. ನೈಋತ್ಯ ಪದವೀಧರ ಕ್ಷೇತ್ರದ ಎಲ್ಲ ಜಿಲ್ಲೆಗಳು ಇವತ್ತು 1, 2, 3 ಯಲ್ಲಿದೆ. ಹಾಗಾಗಿ ಹೆಚ್ಚು ಪದವೀಧರನ್ನ ಕೊಡುವಂತಹ ಕ್ಷೇತ್ರ. ಈ ಕ್ಷೇತ್ರದ ಅಭಿವೃದ್ಧಿಗೆ ಖಂಡಿತವಾಗೂ ನನ್ನ ಶತಸಿದ್ಧ ಅವರ ಕೂಗಾಗಿ ನಾನು ಮುಂದೆ ವಿಧಾನ ಪರಿಷತ್ತಲ್ಲಿ ಕೆಲಸವನ್ನು ಮಾಡ್ತೇನೆ. ಈ ಕ್ಷೇತ್ರಕ್ಕೆ ನಿಜವಾಗ್ಲೂ ಮೆಡಿಕಲ್ ಕಾಲೇಜಿನ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ಇದೆ. ಈ ಕ್ಷೇತ್ರದಲ್ಲಿರುವಂತಹ ಎಲ್ಲ ಗೌರ್ಮೆಂಟ್ ನೌಕರರ ಮತ್ತೆ ಅನ್ಏಡೆಡ್ ಟೀಚರ್ಸ್ನ ಮತ್ತೆ ಏಡೆಡ್ ಟೀಚರ್ಸ್ಗೆ ಸುಮಾರಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ಇದೆ. ಅವರ ನಮ್ಮ ಏನು ESI facility ಇದೆ, ಅದರ ಅಪ್ಪರ್ ಲಿಮಿಟ್ 21,000 ಇದೆ. ಅದನ್ನ ಜಾಸ್ತಿ ಮಾಡೋದಕ್ಕೆ ನನ್ನ ಅವರ ಎಲ್ಲ ನೌಕರರ ಧ್ವನಿಯಾಗಿ ನಾನು ವಿಧಾನ ಪರಿಷತ್ತಲ್ಲಿ ಕೆಲಸ ಮಾಡ್ತೇನೆ. ನನಗೆ ಎಲ್ಲ ಮತದಾರರ ಬಗ್ಗೆ ಆತ್ಮವಿಶ್ವಾಸ ಇದೆ.
ಸರ್,
ನಮ್ಮ ಶಕ್ತಿ, ನಮ್ಮ ಕಾರ್ಯಕರ್ತರೇ ನಮ್ಮ ಶಕ್ತಿ. ಖಂಡಿತವಾಗ್ಲೂ ಗೆಲುವು ನಿಶ್ಚಿತ.
ಸರ್, ಲೋಕಸಭೆಯ ಬಂಡಾಯ ಪ್ಲಸ್ ವಿಧಾನ ಪರಿಷತ್ನ ಬಂಡಾಯ ಈಗ ಒಟ್ಟಾಗಿದೆ. ಈಶ್ವರಪ್ಪನವರು ಮತ್ತೆ ರಘುಪತಿ ಭಟ್ರು ಒಟ್ಟಾಗಿದ್ದಾರೆ. ಆ ಮತಗಳೆಲ್ಲ
ಒಂದು ತಿಳ್ಕೊಳ್ಳಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ನಮಗೆ ನಮ್ಮ ದೇಶದ ಭದ್ರತೆ ಆಗಬೇಕು, ನಮ್ಮ ದೇಶದ ಘನತೆ ಗೌರವ ಹೆಚ್ಚಾಗಬೇಕು, ನಮ್ಮ ದೇಶದ ವಿಕಸಿತ ಹಾದಿಯಲ್ಲಿ ಹೋಗಬೇಕು, ನಮ್ಮ ದೇಶ ಮತ್ತೆ ವಿಶ್ವಗುರು ಆಗಬೇಕು ಅಂದ್ರೆ ಮೋದಿಜಿಯವರು ಬರಬೇಕು, ಬಿಜೆಪಿ ಇರಬೇಕು. ಆ ನಿಟ್ಟಿನಲ್ಲಿ ಯಾವ ವ್ಯಕ್ತಿ ಯಾರು ಮುಖ್ಯ ಅಲ್ಲ, ನಮಗೆ ದೇಶ ಮುಖ್ಯ. ಹಾಗಾಗಿ ಮತದಾರ ಡಿಸೈಡ್ ಮಾಡಿದರೆ ನಮಗೆ ವೋಟ್ ಕೊಡ್ತಾರೆ, ಹೆಚ್ಚಿನ ಹಂತದಲ್ಲಿ ಗೆಲ್ತೇವೆ.
ಇಲ್ಲಿಯೂ ಮೋದಿ?
ಖಂಡಿತ ಮೋದಿ.
Thank you.